Akhada big fight ವಿಶೇಷ ಮತ್ತೆ ಮುಂದುವರಿಸ್ತಾ ಇದ್ದೀನಿ. ಈಗ ಈ ತರಹದ ಮಾತುಗಳು ಬರೀ ಯತೀಂದ್ರ ಸಿದ್ದರಾಮಯ್ಯನವರೇ ಮಾತಾಡ್ತಿದ್ದಾರೆ ಅಂತ ಹೇಳ್ಕೊಂಡ್ರೆ ರಾಜಕೀಯದ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾವು ತುಂಬ ಶಿಶುಗಳಾಗ್ಬಿಡ್ತೀವಿ, ನಾವೇ ಶಿಶುಗಳಾಗ್ಬಿಡ್ತೀವಿ. ಬರೀ ಯತೀಂದ್ರ ಅವ್ರ ಮಾತು, ಯಾರೊಬ್ರು ಎಮ್ ಎಲ್ ಸಿ ಹೇಳಿರೋ ಮಾತು ಅಂತ ಹೇಳಿ. ಯಾಕಂದರೆ ಒಬ್ಬರು ಮುಖ್ಯಮಂತ್ರಿ ಮಗ ಆಗಿರೋದ್ರಿಂದ ಏನೋ ಒಂದು ಆಧಾರವಾಗಿ ಇಟ್ಕೊಂಡೇ ಮಾಡಿರ್ತಾರೆ. ಇಲ್ಲ ಪಕ್ಷದ ನಿರ್ಧಾರವನ್ನು ಅವ್ರು ಹೇಳ್ಕೊಂಡಿರಬೇಕು, ಇಲ್ಲ ಅವರ ಅವರ ತಂದೆಯ ಆ ಬಣದ ಆಸೆಯನ್ನು ಅಭಿವ್ಯಕ್ತಿಯಾಗಿ ಇಲ್ಲಿ ಆಚೆ ಇಟ್ಟಿರ್ಬೇಕು ಅವರು. ಇದು ಇವ್ರುಗಳ ಆಸೆನಾ, ಈ ಬಣದ ಆಸೆನಾ ಇದು?
ನೋಡಿ,
ನಾನು ಡಿ ಕೆ she ಅಂತಾನೆ ಮಾತಾಡಲ್ಲ ಇಲ್ಲಿ. ಯಾರನ್ನಾದರೂ ಸಿ ಎಂ ಮಾಡಿದ್ರು ಅದು ಬಣ ಅಂತ ಬಂದಾಗ ಸಿದ್ದರಾಮಯ್ಯವ್ರ ಬಣದವರೇ ಆಗಬೇಕು, ಬೇರೆಯವ್ರು ಬೇಕಾಗಿಲ್ಲ ನಮಗೆ.
ಇಲ್ಲಿ ಎಲ್ ಯಾವ ಬಣನೂ ಇಲ್ಲ ಇರೋದು.
ಯಾಕೆಂದರೆ ಡಿ ಕೆ she ಬಣದ ಮೇಲೆ ಅನೇಕ ಸಂದರ್ಭಗಳಲ್ಲಿ ಇವರು ಪಕ್ಷ ಚೌಕಟ್ಟಿನ ಒಳಗಡೆನೋ ಬೇರೆ ಬೇರೆ ಸಂದರ್ಭಗಳಲ್ಲೋ ಎರಡು ಕಡೆ ಮೀಸೆ ತಿರುಗಿಸ್ಬಿಟ್ಟಿರ್ತಾರೆ. ಈಗ ಮತ್ತೆ ಅವ್ರು ಸಿ ಎಂ ಆಗ್ಬಿಟ್ಟಾಗ ನಮ್ಮ ಗತಿ ಏನು? ಸಿದ್ದರಾಮಯ್ಯನವರು ನೀವು ನಮ್ಮನ್ನು ಏನಾದರೂ ಒಂದು ಆಧಾರ ಮಾಡಿಬಿಟ್ಟು ಹೋಗ್ಬೇಕು, ನೀವು ನೀವು ಹಂಗೆ ಇಳಿದ್ಬಿಟ್ರೆ ನಮ್ಗೆ ಕಷ್ಟ ಆಗ್ಬಿಡುತ್ತೆ. ಸಹಜವಾಗಿ ಅವರು ಅಲವತ್ಕೊಂಡಿರ್ತಾರೆ.
ನೋಡಿ, ಕಾಂಗ್ರೆಸ್ಸಲ್ಲಿರೋದು ಒಂದೇ ಬಣ, ಅದು ಕಾಂಗ್ರೆಸ್ ಬಣ, ಯಾವ ಬಣನೂ ಇಲ್ಲ.
ಹ್ಞೂ
ನಮ್ಮ ಪಕ್ಷದ ಚೌಕಟ್ಟಿನಲ್ಲಿ ಆ ಬಣದ ನಾಯಕರು ಈ ಬಣದ ನಾಯಕರು ನಾವು ಮಾಡ್ತೀವಿ, ನಾವೇ ಅನೌನ್ಸ್ ಮಾಡ್ತೀವಿ ಅನ್ನೋ ಪರಂಪರೆ ಇಲ್ಲ. ಏ ಏನೇ ಒಂದು ಹುದ್ದೆ ಕೊಟ್ಟರು, ಏನೇ ಒಂದು ಒಂದು ಸ್ಥಾನ ಕೊಟ್ಟರು ಅದು ಕಾಂಗ್ರೆಸ್ ಹೈಕಮಾಂಡ್ ತೀರ್ ತೀರ್ಮಾನ ಮಾಡುತ್ತೆ ಹೊರತು ಇಲ್ಲಿರೋ ನಾಯಕರು ಯಾರೂ ತೀರ್ಮಾನ ಮಾಡೋಕ್ಕೆ ಅವ್ರಿಗೆ ಒಂದು ಅಧಿಕಾರ ಇಲ್ಲ.
ಹ್ಞೂ
ಹಾಗಾಗಿ ಯತೀಂದ್ರ ಸಿದ್ದರಾಮಯ್ಯನವ್ರು ಏನು ಏನು ಮರ್ಮ ಇಟ್ಕೊಂಡು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೋ ಅದು ಒಳಾರ್ಥ ಹೇಳ್ಕೊಂಡು ಸ್ಟೇಟ್ಮೆಂಟ್, ಅದು ಪಕ್ಷದ ಸ್ಟೇಟ್ಮೆಂಟ್ ಅಲ್ಲ. ಹಾಗಾಗಿ ಪಕ್ಷದ ವೇದಿಕೆಯಲ್ಲಿ ಏನು ತೀರ್ಮಾನ ಆಗಿದೆ ಮುಖ್ಯಮಂತ್ರಿ ಹುದ್ದೆ, ಅದು ನಾಲ್ಕು ಗೋಡೆ ಒಳಗಡೆ ತೀರ್ಮಾನ ಆಗಿದೆ. ಮುಂದಿನ ದಿನಗಳಲ್ಲಿ ಅದು ಕಾಂಗ್ರೆಸ್ ಹೈಕಮಾಂಡ್ ಏನಾರ ತೀರ್ಮಾನ ಕೊಟ್ಟರೆ ನಾವು ಅದಕ್ಕೆ ಬದ್ಧ ಅಂತ ಸಿದ್ದರಾಮಯ್ಯನವರೇ ಹೇಳಿರ್ಬೇಕಾದ್ರೆ ಯತೀಂದ್ರ ಅವ್ರ ಸ್ಟೇಟ್ಮೆಂಟ್ಗೂ ಈ ಸಿ ಎಂ ಸ್ಟೇಟ್ಮೆಂಟ್ಗೂ ತಾಳೆ ಹಾಕೋ ಅವಶ್ಯಕತೆ ಇಲ್ಲ. ಇವಾಗಲೇ ಇಪ್ಪತ್ತೆಂಟರ ಬಗ್ಗೆ ಮಾತಾಡೋ ಅವಶ್ಯಕತೆ ಇಲ್ಲ. ಅದಕ್ಕೆಲ್ಲ ಕಾಲ ನಿರ್ಧಾರ ಮಾಡುತ್ತೆ, ಹೈಕಮಾಂಡ್ ನಿರ್ಧಾರ ಮಾಡೋಕ್ಕೆ ಅಲ್ಲ, ಕಾಲ ನಿರ್ಧಾರ ಮಾಡುತ್ತೆ, ಹೈಕಮಾಂಡ್ ನಿರ್ಧಾರ ಮಾಡುತ್ತೆ ಏನು ಯಾರು ಕೊಡಬೇಕು ಅಂತ.
ನವೆಂಬರ್ ಹದಿನೈದಕ್ಕಾ?
ಈ ಸ್ಟೇಟ್ಮೆಂಟ್ಗಳು ಅಪ್ರಸ್ತುತ.
ಅದೇ ನವೆಂಬರ್ ಹದಿನೈದರಿಂದ ಹತ್ತೊಂಬತ್ತಕ್ಕೆ ಏನೋ ಮೇಜರ್ ಡಿಸಿಷನ್ ಆಗಿಬಿಡುತ್ತೆ, ಹದಿನಾಲ್ಕಕ್ಕೆ ಬಿಹಾರ್ ರಿಸಲ್ಟ್ ಬರುತ್ತೆ, ಏನೋ ಮೇಜರ್ ಮೇಜರ್ ಅಂತ ಮಾತಾಡ್ತಿದಾರಪ್ಪ. ನಾಲ್ಕು ದಿನಗಳಲ್ಲಿ ಏನೋ ಮಹಾನ್ ಘಟಿಸುತ್ತೆ ಕಾಂಗ್ರೆಸ್ಸಲ್ಲಿ ಅಂತ. ಏನದು ಆ ಮಹಾನ್ ಎನ್ನುವುದು ಏನು ಇದರಲ್ಲಿ?
ಎರಡೂವರೆ ವರ್ಷ ಆಯಿತು, ನಾವು ಜನಕ್ಕೆ ಏನು ಕೊಟ್ಟಿದ್ದೀವಿ?
ಹಾಂ,
ಒಂದು ಮಹಾನ್ ಒಂದು ಸಾಧನ ಸಮಾವೇಶ ಮಾಡ್ತೀವಿ ಸರ್, ಅದೇ ಒಂದು ಮಹಾನ್ ಸ್ಟೇಟ್ಮೆಂಟು ಸರ್.
ಸಾಧನಾ ಸಮಾವೇಶ ಎರಡು ವರ್ಷ, ಎರಡೂವರೆ ವರ್ಷಗಳ ಸಾಧನೆ ಬಗ್ಗೆ ಮಾತಾಡ್ತೀವಿ ಅಂತಾರೆ.
ಅದೇ ಅದೇ ಒಂದು ಸ್ಟೇಟ್ಮೆಂಟು ಸರ್.
ಇದು ಸಾಧನೆ ಬಗ್ಗೆ ಮಾತಾಡ್ತಾ ಇದ್ದಾರೆ ಅವರು, ಎರಡೂವರೆ ವರ್ಷಗಳ ಸಾಧನೆ ಬಗ್ಗೆ ಮಾತಾಡ್ತಾರೆ.
ಹೌದು ಸರ್, ಒಳ್ಳೇದು. ಸಾಧನೆ ಏನ್ ಮಾಡಿದ್ದೀವಿ ಅಂತ ಹೇಳ್ತಾ ಜನರ ಮುಂದೆ ಹೇಳ್ಬೇಕಾಗತ್ತೆ. ಹದಿನಾಲ್ಕು ಸೈಟ್ ವಾಪಸ್ ಕೊಟ್ವಿ, ಎಂಬತ್ತೊಂಬತ್ತು ಕೋಟಿ ಹಗರಣ ಮಾಡಿದ್ವಿ, ಎಲ್ಲ ಪ್ರೈಸಸ್ಗಳು ಜಾಸ್ತಿ ಬೆಲೆ ಏರಿಕೆ ಮಾಡಿದ್ವಿ, ಸ್ಟ್ಯಾಂಪ್ ಡ್ಯೂಟಿ ಜಾಸ್ತಿ ಮಾಡಿದ್ವಿ, ಬೆಂಗಳೂರನ್ನು ಹೊಡೆದು ಐದು ಮಾಡಿದ್ವಿ, ಗುಂಡಿ ಮುಚ್ಚಕ್ಕಾಗ್ಲಿಲ್ಲ.
ಹ್ಞೂ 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 ಹ್ಞೂ
ದೊಡ್ಡ ಸಾಧನೆಗಳು ದೊಡ್ಡ ಪಟ್ಟಿ ಇದೆ ಸರ್, ಅದಲ್ಲಿ ದೊಡ್ಡ ಪಟ್ಟಿ ಇದೆ.
ಓಕೆ.
ಪಾಪ ಹೇಳ್ಬೇಕಾಗುತ್ತೆ ಜನಕ್ಕೆ ಅವ್ರಿಗೆ. ಅದಲ್ಲಿ ಜನ ಬಂದು ಪತ್ರ ಬರೆದಿದ್ದಾರೆ, ನಿಮ್ಮ ಕೈಯಲ್ಲಿ ತೆರಿಗೆ ನಮ್ ವಸೂಲಿ ಮಾಡ್ತಾ ಇದ್ದೀರಾ, ತೆರಿಗೆ ಯಾಕೆ ಇದು ಮಾಡ್ತಾ ಇದ್ದೀರಾ, ನಿಮ್ಮ ಅಭಿವೃದ್ಧಿ ಮಾಡೋಕ್ಕಾಗಿಲ್ಲ ಅಂದ್ರೆ ವಸೂಲಿ ಮಾಡಬೇಡಿ, ನಮ್ಮ ರಸ್ತೆಗಳನ್ನ ನಾವೇ ರಿಪೇರಿ ಮಾಡ್ಕೊಂತೀವಿ.
ಹ್ಞೂ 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 ಹ್ಞೂ
ಇದೆಲ್ಲ ಸಾಧನೆ ಅಲ್ವಾ ಸರ್? ದೊಡ್ಡ ಸಾಧನೆಗಳು, ಸಾಧನೆಗಳ ಮೈಲಿಗಲ್ಲು, ಸಾಧನೆಗಳು ಸಾಧನೆಗಳೆಲ್ಲ ನಿಲ್ಲುತ್ತವೆ ಅಂತ ಉಪಮುಖ್ಯಮಂತ್ರಿ ಅವಾಗವಾಗ ಹೇಳ್ತಾ ಇರ್ತಾರೆ.
ಹ್ಞೂ ಹ್ಞೂ
ಆ ಸಾಧನೆಗಳಲ್ಲಿ ಇದು ಒಂದು ಸಾಧನೆ ಮಾಡ್ಬೇಕು ಸರ್ ಅವರು.
ಹ್ಞೂ
If if is daring ಅಂದ್ರೆ ಒಂದು ನೋಟಿಸ್ ಕೊಡಬೇಕಾಗತ್ತೆ ಡಿಸಿಪ್ಲಿನರಿ ಆಕ್ಷನ್ಸ್ ಯತೀಂದ್ರಾಗೆ. Are you beyond the leaderships, within the party frame, within beyond the government ಅಂತ ಕೊಟ್ಟಾಗ ಅದು ಒಂದು ಸಾಧನೆ ಆಗುತ್ತೆ. K P C C president ಆಗಿ ಇದುವರೆಗೂ ಮಾಡಿದ್ದಲ್ಲ, ಇವಾಗ ಮಾಡಿದ್ರು ಅವರು. ಅವರೊಂದು ಸ್ಟ್ರಿಕ್ಟ್ ಆಗಿ ಅವ್ರ ಪಾರ್ಟಿ ನಡೆಸಿದ್ರು ಅಂತ ಇರುತ್ತೆ, ಪಾರ್ಟಿ ಅವ್ರ ಕೈ ಕೆಳಗಡೆ ಇದೆ ಅಂತ ಕಾಣುತ್ತೆ. ಇಲ್ಲ ಅಂದ್ರೆ ಅವ್ರ ಪಾರ್ಟಿ ಯತೀಂದ್ರ ಕೈ ಕೆಳಗಡೆ ಇದೆಯಾ ಅಂತ ಜನರಿಗೂ ಗುಮಾನಿ ಆಗಿದೆ. ವಿರೋಧ ಪಕ್ಷವಾಗಿ ನಾವು ಅದಕ್ಕೆ ಪ್ರಶ್ನೆ ಮಾಡ್ತೀವಿ ಸರ್. ಅದಲ್ಲಿ
ಈಗ ಡಿ ಕೆ she ಅವರು ಒಂದು ವೇಳೆ ಸಿ ಎಂ ಆಗ್ಬಿಟ್ರೆ ಏನಾಗ್ಬೋದು ಬಿ ಜೆ ಪಿ ಅವ್ರಿಗೆ?
ನಾವು ನಾವು ಪದೇ ಪದೇ ಹೇಳ್ತಾ ಇರ್ತೀವಿ, ಯಾರು ಬೇಕಾದ್ರೂ ಸಿ ಎಂ ಆಗ್ಲಿ, ಅವ್ರು ನಾವು ಹೇಳ್ತಾ ಇರೋದು ರಾಜ್ಯದ ಬಗ್ಗೆ ಗಮನ ಕೊಡಿ.
ಹ್ಞೂ
ರಾಜ್ಯ ಸರ್ ಅವ್ರ ಹೈಕಮಾಂಡ್ ಬಂದು ಹೇಳ್ಬೋದಲ್ಲ ಸರ್, ಪಾಪ ಇಷ್ಟೊಂದು ಪಾಪ ಇವರು ಸಾರಿಸ್ತಾ ಇದ್ದಾರೆ, ತಿಪ್ಪೆ ಸಾರಿಸ್ತಾ ಇದ್ದಾರೆ.
ಹ್ಞೂ
ನಾನು ಹೇಳ್ತಾ ಇದೀವಿ ಬೇಡ ಸರ್, ತಿಪ್ಪೆ ಸಾರಿಸೋದು ಬೇಡ, ನಿಮ್ಮ ಹೈಕಮಾಂಡ್ ಕರ್ಸ್ಬಿಡಿ, ಸುರ್ಜೇವಾಲನ್ ಕರ್ಸ್ಬಿಡಿ, ವೇಣುಗೋಪಾಲ್ ಕರ್ಸ್ಬಿಡಿ, ಒಂದ್ ಮಾತು ರಾಜ್ಯದ ಜನರ ಮುಂದೆ ರಾಷ್ಟ್ರದ ಜನರ ಮುಂದೆ ಹೇಳ್ಬಿಡಿ ಐದು ವರ್ಷ ಅಂತ ಅಂದ್ಬಿಟ್ಟು. ನಾವು ಮಾತಾಡಲ್ಲ ಅದ್ರ ಬಗ್ಗೆ, ನಾವಂತೂ ಮಾತಾಡೇ ಇಲ್ಲ.
ಹ್ಞೂ
ನಾವು ಅಭಿವೃದ್ಧಿ ಬಗ್ಗೆ ಮಾತಾಡ್ತೀವಿ, ರಾಜ್ಯದ ಬಗ್ಗೆ ಮಾತಾಡ್ತೀವಿ. ಮಾತಾಡ್ಸೋದು ಸಬ್ಜೆಕ್ಟ್ ತೆಗಿಯೋದು ನೀವು, ಅದಕ್ಕೆ ಉತ್ತರನೂ ಕೊಡಕ್ಕಾಗದೆ ತಿಪ್ಪೆ ಸಾರಿಸ್ತಾ ಇರ್ತೀರಾ. ಆದ್ರೆ ಇನ್ನೊಬ್ರು ಬಂದು ಅದ್ರ ಮೇಲೆ ರಂಗೋಲಿ ಬಿಡ್ತಾ ಇರ್ತಾರೆ, ನಾವೇನ್ ಮಾಡ್ಬೇಕು?
ಹ್ಞೂ ಈಗ ನಂದನ್, ಈಗ ನಿಮ್ಮ ನಿಮ್ಮ ಪಾರ್ಟಿನಲ್ಲಿ ಈ ಥರದ್ದು ಯಾರಾದರೂ ಹೇಳಿಕೆ ಕೊಟ್ಬಿಟ್ಟಾಗ ಬೇರೆ ನಾಯಕರುಗಳು ಇದನ್ನು ಸಮರ್ಥನೆ ಮಾಡ್ಕೊಳ್ಳೋಕ್ಕೂ ಆಗದೆ, ಇದನ್ನು ವಿರೋಧ ಮಾಡೋಕ್ಕೂ ಆಗದೆ ಇಕ್ಕಟ್ಟಿಗೆ ಸಿಕ್ಕಾಕೊಂಡು ಅಡಕತ್ತಲ್ಲಿ ಸಿಕ್ಕಾಕೊಂಡ್ಬಿಡ್ತೀರಾ ನೀವೆಲ್ಲರೂ?
ನೋಡಿ
ಏನು ಹೇಳೋದು, ಈ ಕಡೆ ಸಿ ಎಂ ಮಗ, ಈ ಕಡೆ dk shivakumar ಅವರು ಈ ಥರ ಹೇಳಿಬಿಟ್ಟಿದ್ದಾರೆ, ಪಾರ್ಟಿ ಈ ಥರದ್ದೇನು ನಮಗೆ ಇದು ಮಾಡಿಲ್ಲ, ಒಂದು ಒತ್ತಡಕ್ಕೆ ಸಿಕ್ಕಾಕೋತೀರಾ ನೀವೆಲ್ಲ ಅಂತ. ಯಾರೇ ನಾಯಕರಾಗಲಿ, ಬೇರೆ ಶಾಸಕರಾದರೂ ಅದೇ ನಂದು ಇದೇ ಪ್ರಶ್ನೆ.
ನೋಡಿ ನೋಡಿ ಯಾವ ಒತ್ತಡನೂ ಇಲ್ಲ. ನಮ್ಮ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾದ ಖರ್ಗೆ ಅವರು ಹೇಳಿದ್ದಾರೆ, ವೇಣುಗೋಪಾಲ್ ಅವರು ಹೇಳಿದ್ದಾರೆ, ಸುರ್ಜೇವಾಲಾ ಅವರು ಹೇಳಿದ್ದಾರೆ, ಕಾಂಗ್ರೆಸ್ ಪಕ್ಷ ತೀರ್ಮಾನ ಮಾಡುತ್ತೆ ಯಾರಿಗೆ ಯಾವಾಗ ಏನು ಹುದ್ದೆ ಕೊಡಬೇಕು ಅಂತ.
ಹ್ಞೂ ಹ್ಞೂ
ಯಾರು ಅದ್ರ ಬಗ್ಗೆ ಮಾತಾಡುವ ಅಗತ್ಯ ಇಲ್ಲ, ನಿಮಗೆ ಆ ಅಧಿಕಾರನೂ ಇಲ್ಲ ಅಂತ ಹೇಳಿನ.
ಸಪೋಸ್ ಸಿ ಎಂ ಸಿದ್ದರಾಮಯ್ಯನವರು ಐದು ವರ್ಷಗಳ ಅವಧಿಗೆ ಒಂದು ವೇಳೆ ಮುಂದುವರೆದರೆ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರುವಲ್ಲಿ ಸಿದ್ದರಾಮಯ್ಯನವರದೇ ಅದ್ಭುತ ಪಾತ್ರ, ಏಕಮೇವ ದ್ವಿತೀಯ ಪಾತ್ರ ಅವರೊಬ್ಬರದೇ ಇರೋದು ಅನ್ನೋ ಮೆಸೇಜ್ ಇದು.
ನೋಡಿ ನೋಡಿ ಡಿ ಕೆ ಶಿವ್ ನೋಡಿ dk shivakumar ಅವರ ಕೊಡುಗೆ ಅಸಾಮಾನ್ಯವಾಗಿದೆ.
ಅದು ಅಲ್ಲ, ಡಿ ಕೆ ಶಿವಕುಮಾರ್ ರೋಲ್ ಇಲ್ಲ.
ಅವರ ಕೊಡುಗೆ ಹೇಳುತ್ತಿರೋದು ನೋಡಿ, ನಲವತ್ತೈದು ವರ್ಷದಿಂದ N S U I youth Congress block president ಅಲ್ಲ,
ಹ್ಞೂ
ಹೇಳುತ್ತಿರೋದು
ಹ್ಞೂ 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 ಹ್ಞೂ
ಕರೆಕ್ಟ್, I will correct, ಅಲ್ಲ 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 ಅವು ಅಲ್ಲ ಅಲ್ಲ ಅವರ
ಗೋಳು ಹೇಳುತ್ತಿರೋದು ಅಂತನಾ, ಇಲ್ಲ ಅವ್ರ ಗೋಳು ಹೇಳುತ್ತಿರೋದು ಅಂತನಾ?
ಹ್ಞೂ
ಸಾಧನೆ ತುಂಬ ಇದೆ, ಪ ಕೊಡುಗೆ ತುಂಬ ಇದೆ.
ಓಕೆ. ಹ್ಞೂ
ಹಾಗಾಗಿ ಅವರಿಗೆ ಯಾವಾಗ ಏನು ಸ್ಥಾನಮಾನ ಕೊಡಬೇಕೋ ಅದನ್ನು ಕಾಂಗ್ರೆಸ್ ಪಕ್ಷ ತೀರ್ಮಾನ ಮಾಡುತ್ತೆ.
ಹ್ಞೂ
ಎಸ್, ಅವ್ರು ಅವರು dk shivakumar ಅರ್ಹ ವ್ಯಕ್ತಿ, ಅವರು ಅರ್ಹರು ಏನಪ್ಪ ಸಿ ಎಂ ಹುದ್ದೆಗೆ, ಅದನ್ನೇ ಅವರು ಹೇಳಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಪಕ್ಷ ಯಾವಾಗ ತೀರ್ಮಾನ ಮಾಡ್ತಾರೆ ಅದಕ್ಕೆ ನಾನು ಬದ್ಧ ಅಪ್ಪ. ಬಟ್ ಇವಾಗ ನಾನು ಉಪಮುಖ್ಯಮಂತ್ರಿ, ಪಕ್ಷದ ಅಧ್ಯಕ್ಷ, ಅವರೇನು ಪಕ್ಷಕ್ಕೆ ಕೊಡುಗೆ ಕೊಟ್ಟಿಲ್ಲ, ಪಕ್ಷಕ್ಕೆ ಏನು ಮಾಡಿಲ್ಲ.
ಕಾಂಗ್ರೆಸ್ಸಲ್ಲಿ ಡಜನ್ ಜನ ಇದ್ದಾರೆ ಕಶ್ಯಪ್ ಅವರೇ, ಈ ಥರದ್ದು ಟವಲ್ ಹಾಕ್ಕೊಂಡು ಪ್ರತಿ ಆರು ತಿಂಗಳಿಗೆ ಒಂದೊಂದು ಸಫಾರಿ ಹೊಲಿಸ್ಕೋತಾರೆ ಕೆಲವರು, ಒಳ್ಳೊಳ್ಳೆ ಬ್ಲೇಸರ್ ಹೊಲಿಸ್ಕೋತಾರೆ, ಡ್ರೆಸ್ ರೆಡಿ ಮಾಡ್ಕೊಂಡ್ಬಿಡ್ತಾರೆ, ಪ್ರಮಾಣ ವಚನ ರೆಡಿ ಮಾಡ್ಕೊಳ್ಳೋರು ಇದ್ದಾರೆ. ಹನ್ನೆರಡು ಜನ ಇದ್ದಾರೆ, ಹದಿನಾರು ಜನ ಬೇಕಾದ್ರೆ ಪಟ್ಟಿ ಮಾಡಬಲ್ಲೆ ನಾನು. ಹದಿನಾರು ಜನ ಇದ್ದು ಪ್ರತಿ ಸಲ ಟೈಲರ್ ಹತ್ರ ಹೋಗೋದು, ರೆಡಿ ಮಾಡು ಅನ್ನೋದು ಮತ್ತೆ ನಿರಾಸೆ ಅವ್ರಿಗೆ.
ನೋಡಿ ಇವ
Not not only D K Shivakumar Congress ಇರೋದು ಆ ಥರ.
ನೋಡಿ ಕಾಂಗ್ರೆಸ್ ಪಕ್ಷ ಒಂದು ಸಮುದ್ರ. ನೋಡಿ ಇವಾಗ ಬಿ ಜೆ ಪಿಯಲ್ಲಿ ಒಂದು ಉದಾಹರಣೆ ಕೊಡ್ತೀನಿ.
ಹ್ಞೂ
ಯಡಿಯೂರಪ್ಪ ಆದಮೇಲೆ ಮೂರು ಜನನ್ನ ಮುಖ್ಯಮಂತ್ರಿ ಮಾಡಿದ್ರು.
ಹ್ಞೂ ಹ್ಞೂ
ಅವ್ರಿಗೆ ಏನಾರ ಒಂದು ಒಳ್ಳೆ ಒಂದು ಸರ್ಕಾರ ನೀಡೋಕ್ಕಾಯ್ತಾ? ನೀಡೋಕ್ಕಾಗಲಿಲ್ಲ.
ಹ್ಞೂ ಹ್ಞೂ
ನೀಡೋಕ್ಕಾಯ್ತಾ? ಅಲ್ಲಿ ಎಲ್ಲರೂ ಒಂದು ಒಂದು ನಿಮಿಷ
ಸರ್, ವೀರೇಂದ್ರ ವೀರೇಂದ್ರ
ಹ್ಞೂ
ಅಲ್ಲ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ನೀವು
ಪಾಟೀಲ್ ಆದ್ಮೇಲೆ ಬಂಗಾರಪ್ಪ ಆದ್ರು ಸರ್.
ಓಕೆ. ಹ್ಞೂ ಹ್ಞೂ
ಅಲ್ಲಲ್ಲ ಒಂದು ನಿಮಿಷ ನೀವು ಒಂದು ನಿಮಿಷ ನೀವು
ಬಂಗಾರಪ್ಪ
ಓಕೆ
ಎದ್ದು
ಆದ್ಮೇಲೆ ವೀರಪ್ಪ
ಓಕೆ
ಎರಡೇ ನಿಮಿಷ ಆಮೇಲೆ ನೀವು ಮಾತಾಡಿ.
ಮೊಯ್ಲಿ ಆದ್ರು ಸರ್.
ಬರ್ತೀನಿ ಬರ್ತೀನಿ. ಹಾಂ.
ಆಮೇಲಿಂದ ಇವರು ಎಲ್ಲ ನಾಯಕರನ್ನು ಬೇರೆ ಪಕ್ಷದಿಂದ ಇಂಪೋರ್ಟ್ ಮಾಡ್ಕೊಂಡಿದ್ದಾರೆ ಆಪರೇಷನ್ ಕಮಲದ ಮೂಲಕ.
ಹ್ಞೂ ಹ್ಞೂ
ನೀವು ಮುಖ್ಯಮಂತ್ರಿನೇ ಇಂಪೋರ್ಟ್ ಮಾಡ್ಕೊಂಡಿದ್ದೀರಲ್ರಿ,
ಅವು ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಎಲ್ಲ ಪಕ್ಷದ ನಾಯಕರನ್ನು ಅಲ್ಲಲ್ಲ ನೋಡಿ, ಎಲ್ಲ ಪಕ್ಷದನ್ನ ನಾಯಕರು ಇಬ್ರಾಹಿಂ ಅವರು ಒಂದು ಎರಡು ಸಾವಿರದ ಒಂಬತ್ತರಲ್ಲೋ ಹತ್ತರಲ್ಲೋ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರು ಆಪರೇಷನ್ ಕಮಲದಾಗ.
ಹ್ಞೂ ಹ್ಞೂ ಓಕೆ. ವೀಸಾ ಆನ್ ಅರೈವಲ್ ಥರ. ಹ್ಞೂ
ಹೇಳಬೇಕು ಹೇಳ್ಬಾರ್ದೋ ಗೊತ್ತಿಲ್ಲ, ಅವ್ರಿಗೆ ಹುಟ್ಸೋಕ್ಕಾಗಲ್ಲ, ಬರೀ ನಾವು ಹುಟ್ಸಿದ ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗ್ತಾರೆ ಅಂತ ಇಬ್ರಾಹಿಂ ಅವರು ಹೇಳಿದರು.
ಹ್ಞೂ ಹ್ಞೂ ಹ್ಞೂ
ಇದೇ ಸ್ಟೇಟ್ಮೆಂಟು ಒಂದು ಸಭೆಯಲ್ಲಿ ಹೇಳಿದರು. ಆದರೆ
ಅಂಥವ್ರನ್ನೇ ಕಾಂಗ್ರೆಸ್ ಅಲ್ಲಿ ಇಲ್ವಲ್ಲ ಇವತ್ತು.
ಹ್ಞೂ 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 ಹ್ಞೂ
ಬರೀ ಇವರು ಇವರ ಪಕ್ಷದಲ್ಲಿರೋರಿಗೆ ಯಾವ ಸ್ಥಾನಮಾನ ಕೊಟ್ಟು ಮುಖ್ಯಮಂತ್ರಿ ಹುದ್ದೆ ಮಾಡಲ್ಲ.
ಹ್ಞೂ.
ಮಾಡಿದ್ರು ಅವರು ಒಂದು ಚಾಲೆಂಜ್ ಆಗಿ ಒಂದು ಪಕ್ಷ.